ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ರೈಲ್ವೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆನ ಹುದ್ದೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸುಮಾರು ಒಂಬತ್ತು ಸಾವಿರದ ಏಳು ಒಂಬತ್ತು ಸಾವಿರದ ಒಂಬತ್ತು ಎಪ್ಪತ್ತು ಖಾಲಿ ಇರತಕ್ಕಂಥ ಹುದ್ದೆಗಳಾಗಿವೆ. ಕರ್ನಾಟಕದಲ್ಲಿ ಕೂಡ ಖಾಲಿವೆ, ಆಲ್ ಇಂಡಿಯಾ ತುಂಬಿರತಕ್ಕಂಥ ಒಂದು ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ ಹತ್ತನೇ ತರಗತಿ, I T I, diploma ಆಧಾರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಅವರು ಆಪ್ಷನ್ ಮಾತ್ರ ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ, ನೋಟಿಫಿಕೇಶನ್ ಔಟ್ ಮಾಡಿದ್ದಾರೆ. ಅದರಲ್ಲಿ ಏನು ಮಾಹಿತಿ ಬಂದಿದೆ, ಯಾವಾಗ ಡೇಟ್ ಓಪನ್ ಆಗಿದೆ, ಎಷ್ಟನೇ ತಾರೀಕಿಂದ ಅರ್ಜಿ ಆರಂಭ ಆಗಿದೆ, ಅರ್ಜಿ ಸಲ್ಲಿಸುವುದಕ್ಕೂ ವಯೋಮಿತಿ, ವಿದ್ಯಾರ್ಹತೆ, ವೇತನ ಏನು ಮಾಹಿತಿ ಕೊಟ್ಟಿದ್ದಾರೆ ಎಲ್ಲವನ್ನು ಸಂಪೂರ್ಣ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಅಂದರೆ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೀತದೆ. ಓಕೆ ಫ್ರೆಂಡ್ಸ್, ಅದಕ್ಕೀಗ ನೇರ ವಿಷಯಕ್ಕೆ ಹೋಗೋಣ. ವಿಷಯಕ್ಕೆ ಹೋಗೋಕ್ಕಿಂತ ಮುಂಚೆ ಏನಪ್ಪ ಅಂದರೆ, ವಿಡಿಯೋನ ನೋಡಿದ ನಂತರ ಈ ನಿಮ್ಮ ಈ ವಿಡಿಯೋ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಉದ್ಯೋಗ ಬಗ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ, ಏನು ಮಾಹಿತಿ ಬಂದಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ R R B assistant loco pilot A L P recruitment ಎರಡು ಸಾವಿರದ ಇಪ್ಪತ್ತೈದು ಅಂತ. ಇಲ್ಲಿ ಡೀಟೇಲ್ಸ್ ಆಫ್ ವೇಕೆನ್ಸಿ ಕೊಟ್ಟಿದ್ದಾರೆ. ಹುದ್ದೆ ಹೆಸರು ಬಂಟು assistant loco pilot A L P ಹುದ್ದೆಗಳಾಗಿವೆ. ಇನ್ನು ಉದ್ಯೋಗ ಸ್ಥಳ ಬಂಟು ಅರ್ಹ ಅಭ್ಯರ್ಥಿಗಳು ಭಾರತ ಇದೆ ಅಂತ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ ಇದು. ಆಮೇಲೆ ಖಾಲಿರುವ ಹುದ್ದೆಗಳ ಸಂಖ್ಯೆ ನೋಡಬೇಕಾದ್ರೆ ಒಂಬತ್ತು ಸಾವಿರದ ಒಂಬತ್ತು ಎಪ್ಪತ್ತು ಖಾಲಿ ಹುದ್ದೆಗಳಿವೆ. ಇಲ್ಲಿ ನಿಗದಿಪಡಿಸಿರುವ ಶೈಕ್ಷಣಿಕ ವಿದ್ಯಾರ್ಹತೆ ಕೊಟ್ಟಿದ್ದಾರೆ ಈ ಹುದ್ದೆಗಳಿಗೆ ಎಸ್ ಎಲ್ ಸಿ, ಆಮೇಲೆ I T I ಮತ್ತು ಡಿಪ್ಲೊಮಾ ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಈ ಹುದ್ದೆಗಳಿಗೆ. ಹಾಗೂ ಇಲ್ಲಿ ವಯೋಮಿತಿ ಕೊಟ್ಟಿದ್ದಾರೆ, ಕನಿಷ್ಠ ಹದಿನೆಂಟರಿಂದ ಮೂವತ್ತು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ, ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ, ಅವರು ಕೂಡ ಅಪ್ಲೈ ಮಾಡ್ಬೋದು. ಇನ್ನು ಈ ಹುದ್ದೆಗಳಿಗೆ ವೇತನ, ಸ್ಟಾರ್ಟಿಂಗ್ ವೇತನ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇನ್ನು ಆಯ್ಕೆ ವಿಧಾನ ಬಂದ್ಬಿಟ್ಟು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ದಾಖಲೆಗಳ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆ ನಡೆಸಿ ನೇಮಕಾತಿಗೆ ಆಯ್ಕೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಸಲ್ಲಿಸುವ ಡೇಟ್ ಯಾವಾಗ ಅಂದರೆ, ಅದಕ್ಕಿಂತ ಮುಂಚೆ ಶುಲ್ಕ ಕೊಟ್ಟಿದ್ದಾರೆ. ಇಲ್ಲಿ ಎಸ್ ಸಿ ಎಸ್ ಟಿ ಮಾಜಿ ಸೈನಿಕ ಮಹಿಳೆಯರಿಗೆ ಎರಡುನೂರೈವತ್ತು ರೂಪಾಯಿ ಶುಲ್ಕ ಇರುತ್ತದೆ. ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಶುಲ್ಕ ಇರುತ್ತದೆ. ಅರ್ಜಿ ಸಲ್ಲಿಸೋದು ಅರ್ಜಿ ಸಲ್ಲಿಸೋ ಡೇಟ್ ನೋಡಬೇಕಾದ್ರೆ ಶೀಘ್ರದಲ್ಲೇ ಆರಂಭ ಆಗ್ತಿದೆ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ವೆಬ್ಸೈಟ್ನ ಅವ್ರು ಕೊಟ್ಟಿರೋದಕ್ಕೆ ಒಂದು ಪಿ ಡಿ ಎಫ್ ಆಗಿದೆ, ಇಲ್ಲಿ ನೋಡ್ಕೋಬೋದು. Government of India Ministry of Railways ಅಂತ ಕೊಟ್ಟಿದ್ದಾರೆ, ರೈಲ್ವೆ ಬೋರ್ಡ್ ಅಂತ. ಪ್ರಕಟವಾದ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ the General Manager of All Zone Railways ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ಬಂತು Indian vacancy for of A L P information ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಅಂದರೆ ಆಲ್ ಇಂಡಿಯಾ ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ assignments ಅದು vacancy of assistant loco pilot A L P zonal railway online indenting recruitment management system ಬಂದ್ಬಿಟ್ಟು has been extin examined by railway board. The assignment has been has been reviewed the loco loco running data H R M S and also vacancy project by the railway index management model ಅಂತ ಕೊಟ್ಟಿದ್ದಾರೆ, ಎಚ್ ಆರ್ ಎಮ್ ಎಸ್ ಅಂತ. ಇಲ್ಲಿ the competent authority of approve by the issue centr centralised employment notice ಅಂತ ಕೊಟ್ಟಿದ್ದಾರೆ. ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಒಂಬತ್ತು ನೂರ ಎಪ್ಪತ್ತು ಹುದ್ದೆ ಅಂತ ಕೊಟ್ಟಿದ್ದಾರೆ. ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳು ಹುದ್ದೆಗಳು The railway wise breakup given date. ಇಲ್ಲಿ ಕೆಳಗಡೆ ಜೋನ್ ವೈಸ್ ಕೊಟ್ಟಿದ್ದಾರೆ, ಯಾವ್ಯಾವ ಜೋನ್ದಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಅಂತ. ಇದನ್ನು ನೋಡ್ಕೊಂಡು ನೀವು ಅಲ್ಲಿಂದ ಅರ್ಜಿ ಸಲ್ಲಿಸ್ಬೋದು, ಯಾವ ಯಾವ ಜೋನ್ಗೆ ಅಪ್ಲೈ ಮಾಡ್ತಾರೆ ಅಂತ. ಇಲ್ಲಿ ಜೋನಲ್ ರೈಲ್ವೆ ಕೊಟ್ಟಿದ್ದಾರೆ, ಸೀರಿಯಲ್ ನಂಬರು, ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ, ಎಷ್ಟು ಖಾಲಿವೆ ಅಂತ. ಇಲ್ಲಿ ಸೆಂಟ್ರಲ್ ರೈಲ್ವೆದಲ್ಲಿ ಮುನ್ನೂರ ಎಪ್ಪತ್ತಾರು ಹುದ್ದೆ ಖಾಲಿವೆ. ಈಸ್ಟ್ ಸೆಂಟ್ರಲ್ ರೈಲ್ವೆದಲ್ಲಿ ಏಳ್ನೂರು ಹುದ್ದೆ ಖಾಲಿವೆ. ಈಸ್ಟ್ ಕೋಸ್ಟ್ ರೈಲ್ವೆದಲ್ಲಿ ಹದಿನಾಲ್ಕುನೂರ ಅರವತ್ತೊಂದು ಹುದ್ದೆ ಖಾಲಿವೆ. ಈಸ್ಟರ್ನ್ ರೈಲ್ವೆದಲ್ಲಿ ಏಳ್ನೂರ ಅರವತ್ತೆಂಟು ಹುದ್ದೆ ಖಾಲಿವೆ. ನಾರ್ತ್ ಸೆಂಟ್ರಲ್ ರೈಲ್ವೆಯಲ್ಲಿ ಐದುನೂರ ಎಂಟು ಹುದ್ದೆ ಖಾಲಿವೆ. ನಾರ್ತ್ ಈಸ್ಟರ್ನ್ ರೈಲ್ವೆಯಲ್ಲಿ ಒಂದು ನೂರು ಹುದ್ದೆ ಖಾಲಿವೆ. ನಾರ್ತ್ ವೆಸ್ಟ್ ಫ್ರಾಂಟರ್ ರೈಲ್ವೆದಲ್ಲಿ ನೂರ ಇಪ್ಪತ್ತೈದು ಹುದ್ದೆ ಖಾಲಿವೆ. ನಾರ್ತರ್ನ್ ರೈಲ್ವೆಯಲ್ಲಿ ಐದುನೂರ ಇಪ್ಪತ್ತೊಂದು, ನಾರ್ತ್ ವೆಸ್ಟರ್ನ್ ರೈಲ್ವೆದಲ್ಲಿ ಆರುನೂರ ಎಪ್ಪತ್ತೊಂಬತ್ತು, ಸೌತ್ ಸೆಂಟ್ರಲ್ ರೈಲ್ವೆಯಲ್ಲಿ ಒಂಬತ್ತು ನೂರ ಎಂಬತ್ತೊಂಬತ್ತಾಗಿದೆ. ಆಮೇಲೆ ಸೌತ್ ಈಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ ಐದುನೂರ ಅರವತ್ತೆಂಟು, ಸೌತ್ ಈಸ್ಟರ್ನ್ ರೈಲ್ವೆಯಲ್ಲಿ ಏಳ್ನೂರ ತೊಂಬತ್ತಾರಿವೆ, ಸೌತ್ರನ್ ರೈಲ್ವೆ ಐದುನೂರ ಹತ್ತಿವೆ, ವೆಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ ಏಳ್ನೂರ ಐವತ್ತೊಂಬತ್ತು, ವೆಸ್ಟರ್ನ್ ರೈಲ್ವೆಯಲ್ಲಿ ಎಂಟುನೂರ ಐವತ್ತೈದು, ಮೆಟ್ರೋ ರೈಲ್ವೆ ಕೋಲ್ಕತ್ತಾದಲ್ಲಿ ಎರಡುನೂರ ಇಪ್ಪತ್ತೈದು ಇವೆ. ಟೋಟಲ್ ಆಗಿ ಒಂಬತ್ತು ಸಾವಿರದ ಒಂಬತ್ತು ನೂರ ಎಪ್ಪತ್ತು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇವು ಟೋಟಲ್ ಇರೋದಕ್ಕಂದ್ರೆ ವೇಕೆನ್ಸಿಗಳು. ಇನ್ನು ಇ ಆರು ಎಸ್ ಆರ್ ಎಂದು ಕೊಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಎರಡುನೂರ ಇಪ್ಪತ್ತು vacancy Kolkata in hundred E R one twenty five S C R placing by indicator ಅಂತ ಕೊಂಡು ಕೊಡ್ತಾರೆ. ಆರುನೂರ ಅರವತ್ತೆಂಟು ಸಾರಿ ಎಂಟುನೂರ ಅರವತ್ತೆಂಟು ಕೊಟ್ಟಿದ್ದಾರೆ, ಎಪ್ಪ ಏಳ್ನೂರ ಅರವತ್ತೆಂಟು ಪ್ಲಸ್ ಒಂದುನೂರು. ಆಮೇಲೆ the zonal wise ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇದು ಅಪ್ಲಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸದ್ಯದಲ್ಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಂತ ಕೊಟ್ಟಿದ್ದಾರೆ, ಯಾವುದೇ ರೀತಿ ಡೇಟ್ ಕೊಟ್ಟಿಲ್ಲ. ಇದಿಷ್ಟು ಬಂದಂತ ಏನಪ್ಪ ಅಂತ ಹೇಳಿದರೆ, ರೈಲ್ವೆಯಲ್ಲಿ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗೆ ಯಾರು ಅಪ್ಲೈ ಮಾಡಬೇಕಂತ ವೇಟ್ ಮಾಡ್ತಾಯಿದ್ದಾರೆ ಅವ್ರ ವಿಡಿಯೋನ ನೋಡಿ. ಸ್ಟಾರ್ಟ್ ಆದ ನಂತರ ಮತ್ತೊಂದು ವಿಡಿಯೋ ಮಾಡ್ತೀನಿ, ಹೇಗೆ ಅಪ್ಲಿಕೇಶನ್ ಸಲ್ಲಿಸಬೇಕು ಸಂಪೂರ್ಣ ಮಾಹಿತಿ ಕೊಟ್ಟಿರ್ತಿರುವಾಗ ಅದನ್ನು ನೋಡ್ಕೊಂಡು ಅಲ್ಲಿದ್ದಾರೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಾದರೆ tenth I T I degree I T I diploma ಮುಗಿಸಿದ್ದವರಿಗೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಸ್ಟಾರ್ಟ್ ಆದ ನಂತರ ಮತ್ತೊಂದು ವಿಡಿಯೋ ಕೂಡ ಹಾಕಿ ನಿಮ್ಗೆ ಹೇಳ್ತೀನಿ ಹೇಗೆ ಅಪ್ಲಿಕೇಶನ್ ಹಾಕಬೇಕಂತ, ಅಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು south western sorry Indian railway ಕಡೆ ಬಂದಂಥ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಯ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.